Koo Koo T V. Manohar ಮತ್ತೆ ಮಧು ತೋಟದಲ್ಲಿ ತರ್ಕಾರಿ ಬೆಳೀತಾ ಇದ್ರು. ಅವ್ರ್ ಮನೆ ಹೊರ್ಗಡೆನೇ ಅವ್ರ್ದೊಂದು ಸಣ್ಣ ತೋಟ ಇತ್ತು. ಈ ಸಲ ನೀವು ಬೇರೆ ಬೇರೆ ಥರದ ತರ್ಕಾರಿಗಳ್ನ ಹಾಕಿದೀರ.
ಹಾ ಮಧು, ಈ ಸತಿ ನಾನು ಮೊದಲನೇ ಬಾರಿಗೆ ಕುಂಬಳಕಾಯಿ ಹಾಕಿದ್ದೀನಿ.
ಎಲ್ಲ ತರ್ಕಾರಿ ಬೆಳೆ ಬಂದಾಗ ನಮ್ಗೊಳ್ಳೆ ಲಾಭ ಆಗತ್ತೆ.
ಹಾ, ಮೊದಲು ಈ ಗಿಡಗಳನ್ನ ನಾವು ಚೆನ್ನಾಗಿ ನೋಡ್ಕೋಬೇಕಾಗುತ್ತೆ.
ಹಾ, ಅದನ್ನೇನೋ ಮಾಡ್ತೀವಿ. ನಾನ್ ನೀರ್ ಹಾಕ್ತೀನಿ. ಮಧು ಮತ್ತೆ ಮನೋಹರ್ ಸೇರ್ಕೊಂಡು ಹಣ್ಣಿನ್ ಗಿಡಗಳ್ನ ತುಂಬಾ ಚೆನ್ನಾಗ್ ನೋಡ್ಕೋತಾ ಇದ್ರು. ಅವ್ರ ಸಂಪಾದ್ನೆಗೆ ಇದೊಂದೇ ದಾರಿ ಇದ್ದಿದ್ದು. ನಿಧಾನ್ವಾಗೆ ಗಿಡಗಳಲ್ಲಿ ತರ್ಕಾರಿ ಬಿಡ್ತು. ಅದನ್ನ ನೋಡಿ ಇಬ್ರೂ ತುಂಬಾ ಖುಷಿಪಟ್ರು. ಆದ್ರೆ ಒಂದ್ ದಿನ ಮಧು ನೋಡ್ತಾಳೆ, ಮನೇಲಿದ್ದಂಥ ಎಲ್ಲಾ ರೇಷನ್ನೂ ಮುಗ್ಯೋ ಹಂತಕ್ ಬಂದಿತ್ತು. ಏನು ಅಂದ್ರೆ ಮನೇಲಿರೋ ರೇಷನ್ನೆಲ್ಲ ಮುಗ್ಯೋಕ್ ಬಂದಿದೆ. ಒಂದ್ ಹೊತ್ತಿನ್ ಊಟಕ್ಕಾಗೋಷ್ಟಿದೆ ಅಷ್ಟೇ.
ಹೌದಾ? ಪರವಾಗಿಲ್ಲ ಬಿಡು. ನಾಳೆ ಸ್ವಲ್ಪ ತರಕಾರಿಗಳನ್ನ ಕತ್ತರಿಸಿ ಮಾರುಕಟ್ಟೆಯಲ್ಲಿ ಮಾರ್ತೀನಿ.
ಆಯ್ತು. ಅವತ್ತು ರಾತ್ರಿ ಮಧು ಮತ್ತೆ ಮನೋಹರ್ ನಿದ್ದೆ ಮಾಡುವಾಗ ಜೋರಾಗ್ ಮಳೆ ಬಂತು. ಮಳೆ ಜೊತೆಗೆ ಬಿರುಗಾಳಿ ಕೂಡ ಶುರುವಾಗಿತ್ತು. ವಾತಾವರಣ ಅಂತೂ ತುಂಬಾನೇ ಹಾಳಾಗ್ಹೋಗಿತ್ತು. ಇದ್ದಕ್ಕಿದ್ಹಾಗೆ ಸಿಡ್ಲಿನ ಶಬ್ದಕ್ಕೆ ಮಧುಗೆ ಎಚ್ರ ಆಗತ್ತೆ. ಮಳೆ ಶಬ್ದನ ಕೇಳಿ ಅವ್ಳು ತನ್ನ ಗಂಡನ್ನ ಎಬ್ಬಿಸ್ತಾಳೆ. ಏನು ಅಂದ್ರೆ ಎದ್ದೇಳಿ, ಎದ್ದೇಳ್ರಿ! ಹೊರ್ಗಡೆ ತುಂಬಾ ಜೋರಾಗ್ ಮಳೆ ಸುರೀತಾ ಇದೆ.
ಏನು
ಹಾ, ಶಬ್ದ ಕೇಳಿಸ್ಕೊಳಿ. ಮನೋಹರ್ ಎದ್ಬಂದು ಮನೆ ಬಾಗಿಲನ್ನ ತೆಗ್ದಾಗ, ಅಯ್ಯೋ ದೇವ್ರೇ, ಇಷ್ಟೊಂದ್ ಜೋರಾಗ್ ಮಳೆ ಬರ್ತಿದೆ!
ಮಧು, ಎಲ್ಲ ಗಿಡಗಳು ಹಾಳಾಗಿದೆ.
ಅಯ್ಯೋ ದೇವ್ರೇ, ನೀವ್ ಮೊದ್ಲು ಒಳಗ್ ಬನ್ನಿ. ಮನೋಹರ್ ಮನೆ ಒಳಗಡೆ ಬಂದು ಬಾಗಿಲನ್ನ ಹಾಕ್ಕೊಳ್ತಾನೆ. ಅಯ್ಯೋ ದೇವ್ರೇ, ಈಗೇನ್ರೀ ಮಾಡೋದು? ಮನೆನಲ್ಲಿ ರೇಷನ್ ಕೂಡ ಇಲ್ಲ. ಇನ್ನು ನಾವ್ ಹಸ್ಕೊಂಡೇ ಇರ್ಬೇಕಾಗತ್ತೆ.
ಅಯ್ಯೋ ಭಗವಂತ, ನನ್ನೆಲ್ಲ ಪ್ರಯತ್ನನ ನೀನು ಹಾಳು ಮಾಡ್ದಲ್ಲ. ಈಗ ನಾನು ಏನ್ ಮಾಡ್ಲಿ?
ಏನ್ರಿ ಮಾಡೋದು?
ಅಳ್ಬೇಡ ಮಧು, ಏನಾದ್ರೂ ಆಗೇ ಆಗುತ್ತೆ. ಆದ್ರೆ ನಾವು ಹಸ್ಕೊಂಡಿರೋ ಪರಿಸ್ಥಿತಿ ಬರೋದಿಲ್ಲ.
ಮಳೆಯಿಂದಾಗಿ ತೋಟ ಎಲ್ಲ ಹಾಳಾಯ್ತು ಅನ್ನೋದನ್ನ ಯೋಚ್ನೆ ಮಾಡೇ ಇಬ್ರೂ ತಲೆ ಕೆಡಿಸ್ಕೊಂಡಿದ್ರು. ಬೆಳಗಾಯ್ತು. ವಾತಾವರಣ ಕೂಡ ತಿಳಿಯಾಯ್ತು. ಬಿರುಗಾಳಿ ಮತ್ತೆ ಮಳೆ ಎರಡೂ ನಿಂತಿತ್ತು. ಮಧು ಮತ್ತೆ ಮನೋಹರ್ ತೋಟಕ್ ಬರ್ತಾರೆ. ಇಲ್ಲಿ ಎಲ್ಲಾನೂ ಹಾಳಾಗೋಗಿದ್ಯಲ್ರೀ.
ಬರೀ ಈ ಕುಂಬಳಕಾಯನ್ನ ಬಿಟ್ಟು.
ಅವ್ರ್ ಕಣ್ಮುಂದೆ ಒಂದು ದಪ್ಪಗಿರೋ ಕುಂಬ್ಳಕಾಯಿ ಹೊಳೀತಾ ಇತ್ತು. ಇದನ್ನ ಮಾರೋದ್ರಿಂದ ನಮ್ಗೆ ಜಾಸ್ತಿ ದುಡ್ಡೇನೂ ಸಿಗಲ್ಲ. ಅದಕ್ಕೆ ಯೋಚಿಸ್ತಾ ಇದೀನಿ, ನಾವ್ಯಾಕಿದನ್ನ ಮನೇಲೇ ಇಟ್ಕೋಬಾರ್ದು? ಸ್ವಲ್ಪ ದಿನ ಇದ್ರಲ್ಲಿ ಪಲ್ಯ ಮಾಡ್ಕೊಂಡು ನಮ್ಮಿಬ್ರ ಹೊಟ್ಟೆನಾದ್ರೂ ತುಂಬಿಸ್ಕೋಬೋದಲ್ವೇನ್ರಿ?
ಹಾ, ಇದೇ ಒಳ್ಳೇದು. ಬಾ, ಇದನ್ನ ಒಳಗ್ ತಗೊಂಡೋಗೋಣ.
ಮನೋಹರ್ ಆ ದಪ್ಪ ಕುಂಬ್ಳಕಾಯಿನ ಕಿತ್ಕೊಂಡು ಇಬ್ರೂ ಮನೆ ಒಳಗಡೆ ಹೋಗ್ತಾರೆ. ಮನೋಹರ್ ಆ ಕುಂಬ್ಳಕಾಯಿನ ಅಡ್ಗೆಮನೆನಲ್ಲಿಟ್ಟ.
ನನಗೆ ಚಾಕು ಕೊಡು.
ಮಧು ಮನೋಹರ್‌ಗೆ ಚಾಕು ಕೊಟ್ಲು.
ಆಮೇಲೆ ಮನೋಹರ್ ಯಾವಾಗ ಆ ಚಾಕುಯಿಂದ ಕುಂಬ್ಳಕಾಯಿನ ಕತ್ತರಿಸಿದ್ನೋ ಅದ್ರೊಳಗಡೆಯಿಂದ ಒಂದು ಮಗು ಅಳೋ ಶಬ್ದ ಕೇಳ್ಸತ್ತೆ.
ಇದೇನಿದು?
ನಿಧಾನ್ವಾಗ್ ಕತ್ತರಿಸಿ. ಮನೋಹರ್ ನಿಧಾನ್ವಾಗೇ ಕುಂಬ್ಳಕಾಯಿನ ಕತ್ತರಿಸ್ತಾನೆ. ಆಗ ಆ ಕುಂಬ್ಳಕಾಯಿ ಒಳಗಡೆ ಅವ್ರಿಬ್ಬರಿಗೂ ಒಂದು ಸಣ್ಣ ಮಗು ಕಾಣ್ಸತ್ತೆ. ಅಯ್ಯೋ ದೇವ್ರೇ! ಕುಂಬ್ಳಕಾಯಿ ಒಳಗೆ ಮಗು ಹೇಗ್ ಬಂತು?
ಖಂಡಿತ ಇದು ಭಗವಂತನ ಲೀಲೆ.
ಹಾ, ಬಹುಶಃ ಇದಕ್ಕೆ ಹಸ್ವಾಗಿರ್ಬೇಕು.
ಇದಕ್ಕೆ ಸ್ವಲ್ಪ ಹಾಲನ್ನು ತಗೊಂಬಾ.
ಮನೇಲಿ ಒಂದ್ ತೊಟ್ಟು ಹಾಲೂ ಇಲ್ಲ. ನಾನ್ ಪಕ್ಕದ್ ಮನೆಗ್ ಹೋಗಿ ಇಸ್ಕೊಂಡ್ ಬರ್ತೀನಿ. ಅಲ್ಲಿವರ್ಗೂ ಇದನ್ನ ನೋಡ್ಕೋತಾ ಇರಿ. ಮಧು ಹಾಲ್ ತರೋದಿಕ್ಕೆ ಪಕ್ಕದ್ ಮನೆಗ್ ಹೋಗ್ತಾಳೆ. ಇಲ್ಲಿ ಮನೋಹರ್ ಆ ಮಗುನ ನೋಡ್ತಾ ಕೂತ್ಕೋತಾನೆ.
ಈ ಕುಂಬಳಕಾಯಿ ಒಳಗೆ ಮಗು ಹೇಗ್ ಬಂತು? ಇದು ಸಾಧಾರಣ ಮಗು ಅಲ್ಲ, ಖಂಡಿತ ಇದು ಅದ್ಭುತ.
ಸ್ವಲ್ಪ ಹೊತ್ತಿನ್ ನಂತ್ರ ಮಧು ಹಾಲ್ ತಗೊಂಡ್ ಬರ್ತಾಳೆ. ಮಧು ಯಾವಾಗ ಆ ಮಗುಗೆ ಹಾಲ್ ಕುಡಿಸ್ತಾಳೋ ಆ ಕೂಡ್ಲೇ ಆ ಮಗು ಕೈಯಿಂದ ಚಿನ್ನದ ನಾಣ್ಯದ ಮಳೆ ಸುರಿಯೋಕ್ ಶುರುವಾಗತ್ತೆ. ಚಿನ್ನದ ನಾಣ್ಯ ನೋಡಿ ಮನೋಹರ್ ಮತ್ತೆ ಮಧುಗೆ ಆಶ್ಚರ್ಯ ಆಗತ್ತೆ.
ಇದು ಕನ್ಸಲ್ಲ ತಾನೆ?
ಇಲ್ಲ, ಇದು ಸತ್ಯನೇ.
ಈ ಮಗು ಸಾಧಾರಣ ಮಗು ಅಲ್ಲ. ಈ ಮಗು ಖಂಡಿತ ಚಮತ್ಕಾರದ ಮಗು.
ಇವಾಗ್ ನಾವ್ ಏನ್ ಮಾಡೋದು?
ನಾವಿದನ್ನ ಚೆನ್ನಾಗ್ ನೋಡ್ಕೋಬೇಕು. ಇದಕ್ಕೆ ಅಪ್ಪ ಅಮ್ಮ ಸಿಗೋವರ್ಗೂ.
ಮತ್ತೆ ಇಷ್ಟೊಂದ್ ಚಿನ್ನನ ನಾವ್ ಏನ್ ಮಾಡೋದು?
ಇಲ್ಲಿವರೆಗೂ ನಾವು ಬಡವರಾಗಿದ್ವಿ, ಆದ್ರೆ ಇಷ್ಟೊಂದು ಚಿನ್ನ ಸಿಕ್ಕಾದ್ಮೇಲೆ ನಾವು ಶ್ರೀಮಂತರಾಗಿದ್ದೀವಿ. ನಾವೀಗ ಬೇರೆಯವ್ರಿಗೆ ಸಹಾಯ ಮಾಡ್ಬೇಕು.
ಖಂಡಿತ ನೀವ್ ಸರ್ಯಾಗ್ ಹೇಳ್ತಾ ಇದೀರ. ಬಡತನ ಅಂದ್ರೆ ಏನು ಅನ್ನೋದು ನಮ್ಗೂ ಚೆನ್ನಾಗ್ ಗೊತ್ತಿದೆ. ಮಧು ಮತ್ತೆ ಮನೋಹರ್ ಆ ಮಗುನ ತುಂಬಾ ಚೆನ್ನಾಗ್ ನೋಡ್ಕೋತಾರೆ. ಚಿನ್ನ ಮಾರಿ ಬಂದಿದ್ ದುಡ್ಡಿಂದ ಅವ್ರಿಬ್ರೂ ಬಡವ್ರಿಗೆ ಸಹಾಯ ಮಾಡೋಕ್ ಶುರು ಮಾಡ್ತಾರೆ. ಅವ್ರು ಪ್ರತಿದಿನ ಬಡವ್ರಿಗೆ ಊಟ ಕೊಡ್ತಾ ಇದ್ರು. ಆ ದೇವ್ರು ನಿನ್ನನ್ನ ಯಾವಾಗ್ಲೂ ಚೆನ್ನಾಗಿಟ್ಟಿರ್ಲಮ್ಮ. ಧನ್ಯವಾದ ಅಣ್ಣ.
ಧನ್ಯವಾದ ಅಣ್ಣ.
ಮಧು ಮತ್ತೆ ಮನೋಹರ್ ಜನಗಳ್ಗೆ ಸಹಾಯ ಮಾಡಿ ತುಂಬಾ ಖುಷಿಯಾಗಿದ್ರು. ಒಂದ್ ರಾತ್ರಿ ಇಬ್ರೂ ಮಂಚದ್ಮೇಲ್ ಕೂತ್ಕೊಂಡು ಮಾತಾಡ್ತಿದ್ರು. ಅದೇ ಸಮಯಕ್ಕೆ ಆ ಮನೆಯಿಂದ ಹೊರಗಡೆ ಒಬ್ಬ ಕಳ್ಳ ಅವ್ರ್ ಚಿನ್ನಕ್ಕೋಸ್ಕರ ಕಾಯ್ತಿದ್ದ. ಸ್ವಲ್ಪ ದಿನಕ್ ಮುಂಚೆ ನಾವ್ ಊಟ ಮಾಡೋದಕ್ಕೂ ಏನೂ ಇರ್ಲಿಲ್ಲ. ಆದ್ರೆ ಈಗ ನಾವು ಬಡವ್ರಿಗೆ ಊಟ ಕೊಡ್ತಾ ಇದೀವಿ.
ಇದೆಲ್ಲ ಅದ್ಭುತವಾದ ಚಮತ್ಕಾರದ ಮಗುವಿಂದ ಆಗಿದ್ದು.
ಯಾವಾಗ್ಲೇ ಆ ಮಗುಗ್ ಹಾಲ್ ಕುಡ್ಸುದ್ರೂ ಅದ್ರ ಕೈಯಿಂದ ಚಿನ್ನದ್ ನಾಣ್ಯದ್ ಮಳೆ ಸುರಿಯತ್ತೆ. ಈ ಮಾತನ್ನ ಆ ಕಳ್ಳ ಕೇಳಿಸ್ಕೊಂಡ್ಬಿಟ್ಟ.
ಇದ ವಿಷ್ಯ. ಈ ಪುಟ್ಟ ಮಗು ಚಮತ್ಕಾರದ್ದ. ಒಂದ್ ವೇಳೆ ಈ ಮಗು ನನಗ್ ಸಿಕ್ಕಿದ್ರೆ ನಾನು ಜೀವನ ಪರ್ಯಂತ ಕಳ್ತನ ಮಾಡೋ ಅಗತ್ಯ ಇರಲ್ಲ. ಚಿನ್ನ ಕದಿಯೋದರ ಬದಲು ನಾನು ಈ ಮಗುವನ್ನೇ ಕದ್ಬಿಡ್ತೀನಿ.
ಕಳ್ಳ ಮನೆಯಿಂದ ಹೊರಗಡೆನೇ ಕೂತಿದ್ದ ಮತ್ತೆ ಕಾಯ್ತಾ ಇದ್ದ ಯಾವಾಗ ಮಧು ಮತ್ತೆ ಮನೋಹರ್ ನಿದ್ದೆ ಮಾಡ್ತಾರೆ ಅಂತ. ಅದೇ ಥರ ಸ್ವಲ್ಪ ಹೊತ್ತಿನ್ ನಂತ್ರ ಅವ್ರಿಬ್ರೂ ನಿದ್ದೆಗ್ ಜಾರುದ್ರು.
ಇದೇ ಸರಿಯಾದ ಸಮಯ ಈ ಮಗುವನ್ನ ಕದಿಯೋದಕ್ಕೆ.
ಕಳ್ಳ ಮನೆ ಒಳಗಡೆ ನುಗ್ಗಿ ತೊಟ್ಲಲ್ ಮಲ್ಗಿದ್ದಂಥ ಮಗುನ ಎತ್ಕೊಂಡ, ಶಬ್ದ ಮಾಡ್ದೆ. ಆದ್ರೆ ಆ ಮಗುನ ಎತ್ಕೋತಿದ್ದ್ ಹಾಗೆ ಅವ್ನಿಗೆ ಆಶ್ಚರ್ಯ ಆಗತ್ತೆ.
ಏನಿದು, ಇದ್ದಕ್ಕಿದ್ದಂಗೆ ಇದರ ತೂಕ ಜಾಸ್ತಿ ಆಗ್ತಿದ್ಯಲ್ಲ? ಅರರರೇ, ಏನ್ ತಿನ್ಸಿದಾರೆ ಈ ಮಗುಗೆ? ಇದು ತುಂಬಾ ಭಾರ ಅನ್ನಿಸ್ತಿದೆ.
ಅದ್ರ ಭಾರ ಜಾಸ್ತಿ ಆಗ್ತಾ ಇರೋದನ್ನ ನೋಡಿ ಆ ಕಳ್ಳ ಮಗುನ ಮತ್ತೆ ತೊಟ್ಲಿಗಿಟ್ಟ. ತೊಟ್ಲೊಳಗಡೆ ಇಡ್ತಿದ್ ಹಾಗೆ ಮಗು ಜೋರಾಗ್ ಅಳೋಕ್ ಶುರು ಮಾಡ್ತು. ಮಗು ಅಳೋ ಶಬ್ದ ಕೇಳಿ ಮಧು ಮತ್ತೆ ಮನೋಹರ್‌ಗ್ ಕೂಡ ಎಚ್ರ ಆಗತ್ತೆ. ಮನೋಹರ್ ಕಳ್ಳನ್ನ ಹಿಡ್ಕೊಂಡು ಅವ್ನ್ಗೆ ಹೊಡ್ಯೋಕ್ ಶುರು ಮಾಡ್ತಾನೆ.
ಬಿಟ್ಬಿಡಿ, ಬಿಟ್ಬಿಡಿ, ನನ್ನ ಬಿಟ್ಬಿಡಿ.
ಕಳ್ಳ ಮನೋಹರ್‌ನ ತೆಳ್ಬಿಟ್ಟು ಅಲ್ಲಿಂದ ಓಡ್ ಹೋಗ್ತಾನೆ.
ಕಳ್ಳ, ಕಳ್ಳ, ಕಳ್ಳ!
ಮನೋಹರ್ ಕೂಗನ್ನ ಕೇಳಿಸ್ಕೊಂಡು ಅಕ್ಕಪಕ್ಕದ್ ಮನೆಯವ್ರೆಲ್ಲ ಬರ್ತಾರೆ.
ಇವನು ನನ್ನ ಮಗುವನ್ನ ಕದಿಯೋದಕ್ ಬಂದಿದ್ದಾನೆ. ಇವನ್ನ ಕಂಬಕ್ ಕಟ್ಟಾಕ್ ಹೊಡಿಬೇಕಾಗುತ್ತೆ. ಇಲ್ಲ, ಇವನ್ನ ಪೊಲೀಸ್ ಹಿಡ್ಕೊಡ್ಬೇಕು. ನನ್ಗೆ ಏನಾದ್ರೂ ಮಾಡೋದಕ್ ಮುಂಚೆ ಸ್ವಲ್ಪ ನನ್ ಮಾತ್ ಕೇಳಿ. ಈ ಮನೋಹರು ಬಡವನಿಂದ ಶ್ರೀಮಂತ ಆಗಿದ್ದು ಈ ಮಗುವಿನ ಕಾರಣದಿಂದ. ಈ ಮಗು ಚಮತ್ಕಾರದ್ದು. ಇದರ ಕೈಯಿಂದ ಚಿನ್ನ ಉದುರುತ್ತೆ. ನಾನು ನನ್ನ ಕಣ್ಣಾರೆ ನೋಡಿದ್ದೀನಿ. ಚಿನ್ನ ಸುರಿಯತ್ತಾ? ಚಮತ್ಕಾರದ ಮಗುನ? ಅರೆ ಮನೋಹರ್, ನೀನ್ ಯಾಕೆ ಈ ಮಾತನ್ನ ಮುಚ್ಚಿಟ್ಟೆ ನಮ್ಮತ್ರ? ಬಹುಶಃ ಎಲ್ಲಾ ಚಿನ್ನ ನೀನ್ ಒಬ್ನೇ ಉಪಯೋಗಿಸ್ಬೇಕು ಅನ್ಕೊಂಡಿದ್ದ? ಆ, ಇದು ತಪ್ಪು. ಈ ಮಗು ಮೇಲೆ ಪೂರ್ತಿ ಊರಿನ ಜನಕ್ಕೆ ಹಕ್ಕಿದೆ, ಮತ್ತೆ ಇದರ ಚಿನ್ನದ ಮೇಲೂ. ಹಾ ಹಾ, ನಾನು ಚಿನ್ನನ ಬಡವ್ರಿಗೆ ದಾನ ಮಾಡಿದ್ದೀನಿ. ಅದೆಲ್ಲ ನಮಗ್ ಗೊತ್ತಿಲ್ಲ. ನಮ್ಗೂ ಚಿನ್ನ ಬೇಕು. ನಮ್ಗೂ ಬೇಕು.
ಆಗ ಅವ್ರ್ ಮುಂದೆ ಒಬ್ಳು ಪರಿ ಬರ್ತಾಳೆ. ಈ ಮಗು ನಂದು. ನಾನದನ್ನ ಮಧು ಮತ್ತೆ ಮನೋಹರ್‌ಗ್ ಕೊಟ್ಟಿದ್ದೆ, ಅದ್ರಿಂದ ಬಡವ್ರಿಗೆ ಸಹಾಯ ಆಗ್ಲಿ ಅಂತ. ಆದ್ರೆ ನೀವೆಲ್ರೂ ಲೋಭಿಗಳು. ಈ ಜಾದೂ ಮಗುವಿನ ಚಿನ್ನದ್ ಮೇಲೆ ಕೇವಲ ಮನೋಹರ್ ಮತ್ತೆ ಮಧುಗ್ ಹಕ್ಕಿದೆ. ಇವತ್ತಿಂದ ಯಾರಾದ್ರೂ ಸರಿ ಮನೋಹರ್ ಮತ್ತೆ ಮಧು ಹತ್ರ ಚಿನ್ನ ಆಗ್ಲಿ ಮಗುನಾಗ್ಲಿ ಕದ್ಯೋಕ್ ಪ್ರಯತ್ನ ಪಟ್ರೆ ನನ್ ಶಾಪಕ್ಕೊಳಗಾಗ್ಬೇಕಾಗತ್ತೆ. ಮಧು, ಮನೋಹರ್, ನೀವೇ ಆ ಮಗುಗೆ ತಂದೆ ತಾಯಿ. ಸರ್ಯಾದ್ ಸಮಯ ಬಂದಾಗ ಆ ಮಗುನ ನಾನು ಕರ್ಕೊಂಡ್ ಹೋಗ್ತೀನಿ. ಅಲ್ಲಿವರ್ಗೂ ಅದು ನಿಮ್ ಹತ್ರನೇ ಇರತ್ತೆ. ಇಲ್ಲಿವರ್ಗೂ ಈ ಮಗುನ ನೀವು ತುಂಬಾ ಚೆನ್ನಾಗ್ ನೋಡ್ಕೊಂಡಿದೀರ. ಮುಂದೆನೂ ಚೆನ್ನಾಗ್ ನೋಡ್ಕೊಳಿ. ಆಗ್ಲಿ. ಅಷ್ಟನ್ನ ಹೇಳಿ ಪರಿ ಅಲ್ಲಿಂದ ಹೊರ್ಟೋಗ್ತಾಳೆ. ಹಳ್ಳಿ ಜನಗಳ್ ಕೂಡ ಹೊರ್ಟೋಗ್ತಾರೆ.
ಈಗ ಮಧು ಮತ್ತೆ ಮನೋಹರ್ ಕೂಡ ಆ ಜಾದುವಿನ ಮಗು ಜೊತೆ ಖುಷಿಯಾಗಿದ್ರು. ಇವಾಗ್ಲೂ ಅವ್ರು ಬಡವ್ರಿಗೆ ಸಹಾಯ ಮಾಡ್ತಾ ಇದ್ರು.